ಹರೇ ಶ್ರೀನಿವಾಸ. ಕಾರ್ತೀಕ ಮಾಸದ ಇಪ್ಪತ್ತ್ಮೂರನೆಯ ದಿವಸದ ವ್ರತಕಥಾ ಶ್ರವಣ. ಅಗಸ್ತ್ಯ ಮಹರ್ಷಿಗಳು ಮತ್ತೆ ಅತ್ರಿ ಮಹರ್ಷಿಗಳನ್ನು ಕಂಡು, ಓ ಮುನಿಪುಂಗವ, ವಿಜಯಿಯಾದ ಪುರಂಜಯನು ಏನು ಮಾಡಿದನೋ ವಿವರಿಸಿರಿ ಎಂದು ಕೇಳಿದಾಗ ಅತ್ರಿ ಮಹರ್ಷಿಗಳು ಹೀಗೆಂದರು. ಕುಂಭಸಂಭವ, ಪುರಂಜಯನು ಕಾರ್ತೀಕ ವ್ರತಾಚರಣೆ ಪ್ರಭಾವದಿಂದ ಅಸಮಾನ ಬಲಶಾಲಿಯಾಗಿ ಅಗ್ನಿಶೇಷ ಶತ್ರುಶೇಷ ಇರಬಾರದೆಂದು ತಿಳಿದು ತನ್ನ ಶತ್ರುರಾಜರೆಲ್ಲರನ್ನೂ ಸೋಲಿಸಿ ನಿರಾತಂಕದಿಂದ ತನ್ನ ರಾಜ್ಯವನ್ನು ಆಳುತ್ತಿದ್ದನು. ತನ್ನ ವಿಷ್ಣುಭಕ್ತಿ ಪ್ರಭಾವದಿಂದ ದೊಡ್ಡ ಪರಾಕ್ರಮವಂತನೂ ಪವಿತ್ರನೂ ಸತ್ಯದೀಕ್ಷಾ ತತ್ಪರನೂ ನಿತ್ಯಾನ್ನದಾತನೂ ಭಕ್ತಪ್ರಿಯವಾದಿಯೂ ತೇಜೋವಂತನೂ ವೇದವೇದಾಂಗವೇತ್ತನಾಗಿ ಹಾಗೂ ಅನೇಕ ಶತ್ರುಗಳನ್ನು ಜಯಿಸಿ ದಶದಿಶೆಗಳಲ್ಲಿ ತನ್ನ ಅಖಂಡ ಕೀರ್ತಿಯನ್ನು ಹರಡುವಂತೆ ಮಾಡಿದನು. ಶತ್ರುಗಳಿಗೆ ಸಿಂಹಸ್ವಪ್ನವಾಗಿ ವಿಷ್ಣು ಸೇವಾ ಧುಂಧರನಾಗಿ ಕಾರ್ತೀಕ ವ್ರತ ಪ್ರಭಾವದಿಂದ ಕೋಟಿಗೆ ಒಡೆಯನಾಗಿ ಅರಿಷಡ್ ವರ್ಗಗಳನ್ನು ಜಯಿಸಿದವನಾದನು. ಇಷ್ಟೆಲ್ಲ ಯಾಕೆ? ಆತನೀಗ ವಿಷ್ಣು ಭಕ್ತಾಗ್ರೇಸರ ಸದಾಚಾರ ಸತ್ಪುರುಷರಲ್ಲಿ ಉತ್ತಮನಾಗಿರುತ್ತಾನೆ. ಆದರೂ ತೃಪ್ತಿ ಇರುವುದಿಲ್ಲ. ಯಾವ ದೇಶದಲ್ಲಿ, ಯಾವ ಕಾಲದಲ್ಲಿ, ಯಾವ ಕ್ಷೇತ್ರದಲ್ಲಿ, ಯಾವ ರೀತಿಯಲ್ಲಿ ಶ್ರೀಹರಿಯನ್ನು ಪೂಜಿಸಿದರೆ ಕೃತಾರ್ಥನಾಗಬಲ್ಲೆ ಎಂದು ಚಿಂತಿಸುತ್ತಿದ್ದಾಗ ಒಂದು ದಿನ ಅಶರೀರವಾಣಿ, ಪುರಂಜಯ, ಕಾವೇರಿ ತೀರದಲ್ಲಿ ಶ್ರೀರಂಗ ಕ್ಷೇತ್ರವಿದೆ. ಅದನ್ನು ಎರಡನೇ ವೈಕುಂಠವೆಂದು ಕರೆಯುತ್ತಾರೆ. ನೀನಲ್ಲಿಗೆ ಹೋಗಿ ಶ್ರೀರಂಗನಾಥ ಸ್ವಾಮಿಯನ್ನು ಪೂಜಿಸು. ನೀನು ಈ ಸಂಸಾರ ಸಾಗರವನ್ನು ದಾಟಿ ಮೋಕ್ಷವನ್ನು ಪಡೆಯುವೆ ಎಂದು ನುಡಿಯಿತು. ಆಗ ಪುರಂಜಯನು ಆ ಅಶರೀರವಾಣಿಯ ಮಾತುಗಳನ್ನು ಕೇಳಿ ರಾಜ್ಯಭಾರವನ್ನು ಮಂತ್ರಿಗಳಿಗೆ ಒಪ್ಪಿಸಿ ಸಪರಿವಾರ ಸಮೇತನಾಗಿ ಹೊರಟು ಮಾರ್ಗ ಮಧ್ಯದಲ್ಲಿದ್ದ ಪುಣ್ಯಕ್ಷೇತ್ರಗಳ ದರ್ಶನ ಮಾಡುತ್ತಾ ಆಯಾ ದೇವತೆಗಳನ್ನು ಪೂಜಿಸಿ ಅರ್ಚಿಸಿ ಪುಣ್ಯನದಿಗಳಲ್ಲಿ ಮಿಂದು ಶ್ರೀರಂಗವನ್ನು ತಲುಪಿದ. ಅಲ್ಲಿ ಕಾವೇರಿ ನದಿ ಎರಡು ಕವಲಾಗಿ ಹರಿಯುತ್ತಿದ್ದಾಗ ಮಧ್ಯದಲ್ಲಿರುವ ಆಲಯದಲ್ಲಿ ಶೇಷಶಾಯಿಯಾಗಿ ಪವಡಿಸಿರುವ ಶ್ರೀರಂಗನಾಥನನ್ನು ನೋಡಿ ಪರವಶನಾಗಿ ಕೈಗಳನ್ನು ಜೋಡಿಸಿ, ದಾಮೋದರ, ಗೋವಿಂದ, ಗೋಪಾಲ, ಹರೇ ಕೃಷ್ಣ, ವಾಸುದೇವ, ಅನಂತ, ಅಚ್ಯುತ, ಮುಕುಂದ, ಪುರಾಣಪುರುಷ, ಹೃಷಿಕೇಶ, ದ್ರೌಪದಿ ಮಾನ ಸಂರಕ್ಷಕ, ದೀನ ದೀನಜನ ಭಕ್ತಪೋಷ, ಪ್ರಹ್ಲಾದ ವರದ, ಗರುಡಧ್ವಜ, ಕರಿವರದ, ಪಾಹಿಮಾಂ ಪಾಹಿಮಾಂ, ರಕ್ಷಮಾಂ ರಕ್ಷಮಾಂ, ದಾಸೋಹಂ ಪರಮಾತ್ಮ ದಾಸೋಹಂ ಎಂದು ವಿಷ್ಣು ಸ್ತೋತ್ರವನ್ನು ಪಠಿಸಿ ಕಾರ್ತೀಕವೆಲ್ಲ ಶ್ರೀರಂಗದಲ್ಲಿಯೇ ಕಳೆದು ನಂತರ ಸಪರಿವಾರ ಸಮೇತ ಅಯೋಧ್ಯೆಗೆ ತೆರಳಿದ. ಪುರಂಜಯನು ಶ್ರೀರಂಗನಾಥ ಸ್ವಾಮಿ ಸಮಕ್ಷಮದಲ್ಲಿ ಕಾರ್ತೀಕ ಮಾಸದಲ್ಲಿ ಮಾಡಿದ ವ್ರತದ ಮಹಿಮೆಯಿಂದ ಆತನ ರಾಜ್ಯದಲ್ಲಿನ ಜನರೆಲ್ಲರೂ ಸಿರಿ ಸಂಪತ್ತುಗಳಿಂದ, ದವಸ ಧಾನ್ಯಗಳಿಂದ, ದನಕರುಗಳಿಂದ, ಆಯುರಾರೋಗ್ಯಗಳಿಂದ ಸುಖವಾಗಿ ಜೀವಿಸುತ್ತಿದ್ದರು. ಅಯೋಧ್ಯಾನಗರವು ದೃಢವಾದ ಪ್ರಕಾರಗಳಿ ಪ್ರಾಕಾರಗಳಿಂದ ಕೂಡಿದ್ದು, ತೋರಣ ಯಂತ್ರದ್ವಾರಗಳನ್ನು ಹೊಂದಿದ್ದು, ಮನೋಹರವಾದ ಗೃಹ ಗೋಪುರಾದಿಗಳಿಂದ ಚತುರಂಗ ಸೈನ್ಯ ಸಂಯುಕ್ತದಿಂದ ಕಂಗೊಳಿಸುತ್ತಿತ್ತು. ಅಯೋಧ್ಯಾನಗರದಲ್ಲಿ ವೀರರು ಯುದ್ಧ ನಿಪುಣರಾಗಿ, ರಾಜನೀತಿಯುಳ್ಳವರಾಗಿ, ವೈರಿಗರ್ಭನಿರ್ಭೇದಕರಾಗಿ, ನಿರಂತರ ವಿಜಯಶಾಲಿ ವಿಜಯಶೀಲರಾಗಿ ಜಾಗೃತರಾಗಿರುತ್ತಿದ್ದರು. ಆ ನಗರದಲ್ಲಿ ನಾರೀಮಣಿಯರು ಹಂಸಗಜಗಾಮಿನಿಯರಾಗಿ, ಪದ್ಮಪತ್ರಾಯುತಲೋಚನರಾಗಿ, ರೂಪವತಿಗಳಾಗಿ, ಶೀಲವತಿಗಳಾಗಿ ಗುಣವಂತರೆಂದು ಖ್ಯಾತಿಯಾಗಿದ್ದರು. ಆ ನಗರದಲ್ಲಿ ದೇವದಾಸಿಯರು ನೃತ್ಯ ಗೀತ ಸಂಗೀತಾದಿ ಕಲಾವಿಶಾರದರಾಗಿ, ಪ್ರೌಢವಾಗಿ ವಯೋಗುಣ ರೂಪಲಾವಣ್ಯ ಸಂಪನ್ನರಾಗಿ ಸದಾ ಹಸನ್ಮುಖರಾಗಿ ಶೋಭಿತರಾಗುತ್ತಿದ್ದರು. ಆ ಅಯೋಧ್ಯಾನಗರದ ಅಂಗನೆಯರು ಪತಿಶುಶ್ರೂಷಾ ಪರಾಯಣರಾಗಿ ಸದ್ಗುಣಾಲಂಕೃತ ಭೂಷಿತರಾಗಿ ಸದ್ವಿಲಾಸಹೋಲ್ ಸದ್ವಿಲಾಸಹೋಲ್ಲಾಸ ಪುಲಂಕ ಪುಲಕಾಂಕಿತ ಶರೀರ ಹೊಂದಿದ್ದರು. ಪುರಂಜಯನು ಶ್ರೀರಂಗಕ್ಷೇತ್ರದಲ್ಲಿ ಕಾರ್ತೀಕ ಮಾಸ ವ್ರತವನ್ನಾಚರಿಸಿ ಸತೀ ಸಮೇತನಾಗಿ ಅರಮನೆಗೆ ಸುಖವಾಗಿ ಬಂದು ಸೇರಿದನು. ಪುರಂಜಯನ ಆಗಮನವನ್ನು ಕೇಳಿದ ಪುರಜನರು ಮಂಗಳವಾದ್ಯಗಳಿಂದ ಎದುರುಗೊಂಡು ನಗರಪ್ರದಕ್ಷಿಣೆ ಮಾಡಿ ನಿಜಾಂತಃಪುರಕ್ಕೆ ಕರೆತಂದರು. ಪುರಂಜಯನು ಧರ್ಮಾಭಿಲಾಷಿಯಾಗಿ ದೈವಭಕ್ತಿ ಪರಾಯಣನಾಗಿ ರಾಜ್ಯವನ್ನಾಳುತ್ತಿದ್ದನು. ಕೆಲವು ವರ್ಷಗಳ ನಂತರ ವೃದ್ಧಾಪ್ಯ ಅಡ್ಡಿಯಿಟ್ಟಾಗ ಐಹಿಕ ವಾಂಛೆ ವಾಂಛೆಗಳೆಲ್ಲವನ್ನೂ ಬಿಟ್ಟು ತನ್ನ ಮಗನಿಗೆ ರಾಜ್ಯಭಾರವನ್ನು ಒಪ್ಪಿಸಿ ಪಟ್ಟಾಭಿಷಕ್ತನನ್ನಾಗಿ ಮಾಡಿ ತಾನು ವಾನಪ್ರಸ್ಥಾಶ್ರಮವನ್ನು ಸ್ವೀಕರಿಸಿ ಕಾಡಿಗೆ ತೆರಳಿದನು. ಪುರಂಜಯನು ಆ ವಾನಪ್ರಸ್ಥಾಶ್ರಮದಲ್ಲಿ ಕೂಡ ವರ್ಷಾವರ್ಷ ವಿಧಿವತ್ತಾಗಿ ಕಾರ್ತೀಕ ಸ್ನಾನವನ್ನು ಮಾಡುತ್ತಾ ಕ್ರಮಕ್ರಮೇಣ ಶರೀರ ಶಕ್ತಿ ನಶಿಸಿದ್ದರಿಂದ ಮರಣ ಹೊಂದಿ ವೈಕುಂಠಕ್ಕೆ ಹೋದನು. ಆದ್ದರಿಂದ ಅಗಸ್ತ್ಯ ಮಹರ್ಷಿ ಕಾರ್ತೀಕ ವ್ರತವು ಅಗಸ್ತ್ಯ ಮಹರ್ಷಿ ಕಾರ್ತೀಕ ವ್ರತವು ಅತ್ಯಂತ ಫಲಪ್ರದವಾದ ಮಹಿಮೆ ಇರುವಂಥದ್ದು. ಅದನ್ನು ಪ್ರತಿಯೊಬ್ಬರೂ ಆಚರಿಸಲೇಬೇಕು. ಈ ಕತೆ ಓದಿದವರಿಗೆ, ಓದಿಸಿದಾಗ ಕೇಳುವವರಿಗೆ ಕೂಡ ವೈಕುಂಠ ಪ್ರಾಪ್ತಿಯಾಗುತ್ತದೆ. ಇತಿ ಸ್ಕಾಂದಪುರಾಣಾಂತರ್ಗತ ವಸಿಷ್ಠ ಪ್ರೋಕ್ತ ಕಾರ್ತೀಕ ಮಹಿಮೆಯಲ್ಲಿನ ಇಪ್ಪತ್ತ್ಮೂರನೇ ಅಧ್ಯಾಯವು ಸಮಾಪ್ತಿಯಾದುದು.